ಓಂ. ಬನ್ನಿ, ಪವಿತ್ರವಾದ ಶ್ರೀಮದ್ ದೇವಿ ಭಾಗವತದ ಈ ಗಹನವಾದ ಅಧ್ಯಾಯದ ಸಾರದಲ್ಲಿ ನಾವೆಲ್ಲರೂ ಒಂದಾಗೋಣ. ಈ ಪವಿತ್ರ ಜ್ಞಾನದ ಸಾಗರದಲ್ಲಿ ಮುಳುಗಿ ಅದರ ಶಾಂತಿಯುತವಾದ ಅಲೆಗಳು ನಮ್ಮನ್ನು ಪರಮಸತ್ಯದ ದಡಕ್ಕೆ ಕೊಂಡೊಯ್ಯಲಿ. ನಮ್ಮ ಈ ಪಯಣ ನೈಮಿಷಾರಣ್ಯದ ತಪೋಭೂಮಿಯಿಂದ ಶುರುವಾಗುತ್ತೆ. ಅಲ್ಲಿ ಸೇರಿದ ಮಹಾನ್ ಋಷಿಗಳು ಸೂತ ಮಹರ್ಷಿಗಳ ಮುಂದೆ ಒಂದು ತುಂಬಾನೇ ನಿಗೂಢವಾದ ಪ್ರಶ್ನೆಯನ್ನಿಡ್ತಾರೆ. ಗರ್ಭದಿಂದ ಜನಿಸದೆ ಯಜ್ಞದ ಅಗ್ನಿಯಿಂದ ಜನಿಸಿದ ಶುಕದೇವನ ಜನ್ಮದ ರಹಸ್ಯವಾದರೂ ಏನು? ನೋಡಿ, ಈ ಒಂದೇ ಒಂದು ಪ್ರಶ್ನೆ ನಮ್ಮನ್ನು ದೇವತೆಗಳು ಸಹ ಧ್ಯಾನಿಸುವ ಒಂದು ಪರಮಸತ್ಯದ ಕಡೆಗೆ ಕರೆದೊಯ್ಯುತ್ತದೆ. ಈಗ ನಮ್ಮ ಕಥೆಯ ನಾಯಕ ಮಹಾನ್ ಋಷಿ ವೇದವ್ಯಾಸರ ಕಡೆಗೆ ನಮ್ಮ ಗಮನವನ್ನು ಹರಿಸೋಣ. ಅವರೇ ಜ್ಞಾನದ ಸಾಗರ ಆಗಿದ್ರೂ ಸಹ ಅವರ ಹೃದಯದಲ್ಲಿ ಒಂದು ಆಳವಾದ, ತುಂಬಾನೇ ಸಹಜವಾದ ದುಃಖವಿತ್ತು. ಅದೇ ಪುತ್ರಹೀನತೆಯ ನೋವು. ಇದೇ ನೋವು ಅವರನ್ನು ಒಂದು ಮಹಾನ್ ಅನ್ವೇಷಣೆಯ ದಾರಿಯಲ್ಲಿ ಮುಂದೆ ನಡೆಸುತ್ತೆ. ಒಂದು ದಿನ ಸರಸ್ವತಿ ನದಿಯ ಪ್ರಶಾಂತವಾದ ದಡದಲ್ಲಿ ವ್ಯಾಸರು ಕುಳಿತಿದ್ರು. ಆಗ ಅವರ ದೃಷ್ಟಿ ಒಂದು ಗುಬ್ಬಚ್ಚಿ ಜೋಡಿಯ ಮೇಲೆ ಬಿತ್ತು. ಆ ಪುಟ್ಟ ಪಕ್ಷಿಗಳು ಎಂಥ ಪ್ರೀತಿಯಿಂದ ತಮ್ಮ ಮರಿಯ ಆರೈಕೆಯಲ್ಲಿ ಮುಳುಗಿದ್ವು. ಆ ದೃಶ್ಯ ವ್ಯಾಸರ ಹೃದಯದಲ್ಲಿ ವಾತ್ಸಲ್ಯದ ಅಲೆಗಳನ್ನು ಎಬ್ಬಿಸಿತು. ಆದರೆ ಅದರ ಜೊತೆಯಲ್ಲೇ ಒಂದು ಆಳವಾದ ದುಃಖದ ಭಾವನೆಯನ್ನು ಕೆರಳಿಸಿಬಿಟ್ಟಿತು. ಆ ಕ್ಷಣದಲ್ಲಿ ಧರ್ಮಶಾಸ್ತ್ರದ ಮಾತುಗಳು ವ್ಯಾಸರ ಮನಸ್ಸನ್ನು ಕಲಕಿದವು. ಪುತ್ರ ಇಲ್ಲದವನಿಗೆ ಸದ್ಗತಿ ಇಲ್ಲ, ಸ್ವರ್ಗದ ಬಾಗಿಲು ಅವನಿಗಾಗಿ ತೆರೆಯುವುದಿಲ್ಲ ಎಂಬ ಮಾತುಗಳು ಮಾರ್ದನಿಸಿದವು. ಪಿತೃಗಳಿಗೆ ಪಿಂಡ ಪ್ರದಾನ ಮಾಡಲು, ವಂಶವನ್ನು ಮುಂದೆ ನಡೆಸಲು ಯಾರೂ ಇಲ್ಲವಲ್ಲ. ತನ್ನ ಅಪಾರ ಜ್ಞಾನ, ಆಶ್ರಮ ಎಲ್ಲವೂ ವ್ಯರ್ಥವೇನೋ ಎನಿಸಿತು. ಕೊನೆಗಾಲದಲ್ಲಿ ಇಷ್ಟು ಅಶಾಂತ ಮನಸ್ಸಿನಿಂದ ಸದ್ಗತಿ ತಾನೇ ಹೇಗೆ ಸಾಧ್ಯ? ಈ ಯೋಚನೆಗಳು ಅವರ ದುಃಖವನ್ನು ಮತ್ತಷ್ಟು ಹೆಚ್ಚಿಸಿದವು. ಇಲ್ಲ, ತನ್ನ ಈ ದುಃಖಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಲೇಬೇಕು ಎಂದು ಸಂಕಲ್ಪಿಸಿದ ವೇದವ್ಯಾಸರು ತಪಸ್ಸಿನ ಮಾರ್ಗವನ್ನು ಹಿಡಿದರು. ತಮ್ಮ ಆಶ್ರಮವನ್ನು ತೊರೆದು ದೇವತೆಗಳ ವಾಸಸ್ಥಾನವಾದ ಪವಿತ್ರ ಸುಮೇರು ಪರ್ವತದ ಕಡೆಗೆ ಪ್ರಯಾಣ ಬೆಳೆಸಿದರು. ತಮ್ಮ ಲೌಕಿಕವಾದ ಸಮಸ್ಯೆಗೆ ಒಂದು ದೈವಿಕ ಉತ್ತರವನ್ನು ಪಡೆಯಲು ಇದು ಅವರ ಮೊದಲ ಹೆಜ್ಜೆಯಾಗಿತ್ತು. ವ್ಯಾಸರ ಅನ್ವೇಷಣೆಯು ಒಂದು ಅನಿರೀಕ್ಷಿತ, ಒಂದು ಅಪೂರ್ವವಾದ ತಿರುವನ್ನು ಪಡೆಯುವ ಸಮಯ ಬಂದಿತ್ತು. ದೇವರ್ಷಿಯೊಬ್ಬರ ಆಗಮನ ಅವರ ಹುಡುಕಾಟಕ್ಕೆ ಸಂಪೂರ್ಣವಾಗಿ ಒಂದು ಹೊಸ ದಿಕ್ಕನ್ನೇ ತೋರಿಸಲಿತ್ತು. ಸುಮೇರು ಪರ್ವತವನ್ನು ತಲುಪಿದ ವ್ಯಾಸರು ದೊಡ್ಡ ಗೊಂದಲಕ್ಕೆ ಒಳಗಾದರು. ಬ್ರಹ್ಮ, ವಿಷ್ಣು, ಶಿವ, ಇಂದ್ರ, ಸೂರ್ಯ ಇವರಲ್ಲಿ ಯಾರು ನನ್ನ ಇಷ್ಟಾರ್ಥವನ್ನು ಬೇಗನೆ ಪೂರೈಸಬಲ್ಲರು? ನನ್ನ ತಪಸ್ಸನ್ನು ನಾನು ಯಾರಿಗೆ ಅರ್ಪಿಸಬೇಕು? ಈ ದ್ವಂದ್ವದಲ್ಲಿ ಅವರ ಮನಸ್ಸು ಮುಳುಗಿ ಹೋಗಿತ್ತು. ವ್ಯಾಸರು ಹೀಗೆ ಚಿಂತಿಸುತ್ತಿರುವಾಗಲೇ ಕೈಯಲ್ಲಿ ವೀಣೆಯನ್ನು ಹಿಡಿದು ತ್ರಿಲೋಕ ಸಂಚಾರಿಯಾದ ದೇವರ್ಷಿ ನಾರದರು ಪ್ರತ್ಯಕ್ಷರಾದರು.
ವ್ಯಾಸರ ಬಾಡಿದ ಮುಖವನ್ನು ನೋಡಿ ಅವರ ದುಃಖಕ್ಕೆ ಕಾರಣವೆಂದು ಮೃದುವಾಗಿ ವಿಚಾರಿಸಿದರು. ಈ ಭೇಟಿಯು ಕೇವಲ ಒಂದು ಆಕಸ್ಮಿಕವಾಗಿರಲಿಲ್ಲ, ಅದೊಂದು ದೈವಿಕ ಸಂಕಲ್ಪವೇ ಆಗಿತ್ತು. ನಾರದರನ್ನು ಕಂಡ ತಕ್ಷಣವೇ ವ್ಯಾಸರು ತಮ್ಮ ಹೃದಯದ ಭಾರವನ್ನೆಲ್ಲ ಅವರ ಮುಂದೆ ಇಳಿಸಿದರು. ತಮ್ಮ ಪುತ್ರಹೀನತೆಯ ದುಃಖವನ್ನು ಹೇಳಿಕೊಂಡು ಸಂಪೂರ್ಣ ಶರಣಾಗತರಾಗಿ, ಓ ಮಹರ್ಷಿಗಳೇ, ತಾವು ಸರ್ವಜ್ಞರು, ನನ್ನ ಬಯಕೆಯನ್ನು ಈಡೇರಿಸಬಲ್ಲ ಆ ದೇವರು ಯಾರು ಅಂತ ದಯವಿಟ್ಟು ತಿಳಿಸಿ ಎಂದು ದೀನರಾಗಿ ಪ್ರಾರ್ಥಿಸಿದರು. ನಾರದರ ಉತ್ತರ ಅದು ಸರಳವಾಗಿರಲಿಲ್ಲ. ಬದಲಾಗಿ ಅವರು ದೇವತೆಗಳ ಅಸ್ತಿತ್ವನ ಹಿಂದಿರುವ ಒಂದು ಗಹನವಾದ ರಹಸ್ಯವನ್ನು ಬಿಚ್ಚಿಡುವ ಕಥೆಯೊಂದನ್ನು ಹೇಳಲು ಪ್ರಾರಂಭಿಸಿದರು. ಈ ಕಥೆ ವ್ಯಾಸರ ಪ್ರಶ್ನೆಗೆ ಮಾತ್ರವಲ್ಲ, ಇಡೀ ಜಗತ್ತಿನ ಅಸ್ತಿತ್ವದ ಮೂಲಕ್ಕೂ ಉತ್ತರವಾಗಿತ್ತು. ನಾರದರು ಹೇಳತೊಡಗಿದರು. ಒಮ್ಮೆ ಸೃಷ್ಟಿಕರ್ತನಾದ ಬ್ರಹ್ಮನು ಜಗತ್ಪಾಲಕನಾದ ಶ್ರೀಮನ್ನಾರಾಯಣನನ್ನು ಕಾಣಲು ವೈಕುಂಠಕ್ಕೆ ಹೋದನು. ಆದರೆ ಅಲ್ಲಿ ಒಂದು ಅದ್ಭುತ ದೃಶ್ಯ ಕಾದಿತ್ತು. ಸರ್ವಶಕ್ತನಾದ ಜಗತ್ತನ್ನೇ ಪಾಲಿಸುವ ವಿಷ್ಣುವು ತಾನೇ ಯಾರಿಗೋ ಶರಣಾದಂತೆ ಕಣ್ಣು ಮುಚ್ಚಿ ಆಳವಾದ ಧ್ಯಾನದಲ್ಲಿ ಲೀನನಾಗಿದ್ದನು.
ಈ ದೃಶ್ಯದಿಂದ ಆಶ್ಚರ್ಯಚಕಿತನಾದ ಬ್ರಹ್ಮನು ವಿಷ್ಣುವನ್ನು ಕೇಳಿದನು, ಓ ಜಗನ್ನಾಥ, ನೀನೇ ದೇವತೆಗಳಿಗೆಲ್ಲಾ ದೇವ. ನಿನಗಿಂತ ಶ್ರೇಷ್ಠರು ಈ ಬ್ರಹ್ಮಾಂಡದಲ್ಲಿ ಬೇರೆ ಯಾರು? ಇಡೀ ಸೃಷ್ಟಿಯೇ ನಿನ್ನ ಅಧೀನದಲ್ಲಿರುವಾಗ ನೀನು ಹೀಗೆ ಯಾರನ್ನು ಧ್ಯಾನಿಸುತ್ತಿರುವೆ? ದಯವಿಟ್ಟು ಈ ರಹಸ್ಯವನ್ನು ನನಗೆ ತಿಳಿಸು. ನೋಡಿ, ಬ್ರಹ್ಮನ ಈ ಪ್ರಶ್ನೆಯೇ ಈ ಅಧ್ಯಾಯದ ಮೂಲ ತತ್ವವನ್ನು ಅನಾವರಣಗೊಳಿಸುವ ಕೀಲಿಯಾಗಿತ್ತು.
ಈಗ ನಾವು ಈ ಅವಲೋಕನದ ತಾತ್ವಿಕ ಹೃದಯ ಭಾಗಕ್ಕೆ ಬಂದು ತಲುಪಿದ್ದೇವೆ. ಇಲ್ಲಿ ವಿಷ್ಣುವು ಬ್ರಹ್ಮನಿಗೆ ಅಂತಿಮ ಸತ್ಯವನ್ನು, ಪರಮವಾಸ್ತವವನ್ನು ವಿವರಿಸುತ್ತಾನೆ. ಆಗ ವಿಷ್ಣುವು ಹೀಗೆ ವಿವರಿಸಿದನು: ಓ ಬ್ರಹ್ಮನೇ, ನಮ್ಮೆಲ್ಲರ ಕಾರ್ಯಗಳ ಹಿಂದಿರುವ ಸತ್ಯವನ್ನು ತಿಳಿ. ನೀನು ಸೃಷ್ಟಿಕರ್ತ, ನಾನು ಸ್ಥಿತಿಕರ್ತ ಮತ್ತು ರುದ್ರನು ಲಯಕರ್ತ. ಆದರೆ ಈ ಶಕ್ತಿ ನಮ್ಮದಲ್ಲ. ನಿನ್ನಲ್ಲಿರುವ ಸೃಷ್ಟಿಯ ಚೈತನ್ಯ, ಅಂದರೆ ರಾಜಸಿಕ ಗುಣ, ಅದೇ ಮಹಾಸರಸ್ವತಿ. ನನ್ನಲ್ಲಿರುವ ಪಾಲನೆಯ ಸಮತೋಲನ, ಅಂದರೆ ಸಾತ್ವಿಕ ಗುಣ, ಅದೇ ಮಹಾಲಕ್ಷ್ಮಿ. ಮತ್ತು ರುದ್ರನಲ್ಲಿರುವ ಲಯದ ತೀವ್ರತೆ, ಅಂದರೆ ತಾಮಸಿಕ ಗುಣ, ಅದೇ ಮಹಾಕಾಳಿ. ನಾವು ಕೇವಲ ಆ ಒಂದೇ ಪರಮಶಕ್ತಿಯ ಮೂರು ಗುಣಗಳಿಗೆ ಅಧೀನರಾಗಿ ಕಾರ್ಯನಿರ್ವಹಿಸುತ್ತೇವೆ ಅಷ್ಟೇ.
ತನ್ನ ಮಾತಿಗೆ ಪುಷ್ಟಿ ನೀಡಲು ವಿಷ್ಣುವು ಕೆಲವು ಉದಾಹರಣೆಗಳನ್ನು ಕೊಟ್ಟನು. ಪ್ರಳಯಕಾಲದಲ್ಲಿ ನಾನು ಆ ಆದಿಶಕ್ತಿಯ ಇಚ್ಛೆಯಂತೆಯೇ ಆದಿಶೇಷನ ಮೇಲೆ ಯೋಗನಿದ್ರೆಯಲ್ಲಿರುತ್ತೇನೆ. ಆಕೆಯ ಆಜ್ಞೆಯಂತೆಯೇ ವರಾಹ, ಮತ್ಸ್ಯ, ಕೂರ್ಮದಂತಹ ಅವತಾರಗಳನ್ನು ಎತ್ತುತ್ತೇನೆ, ಅಲ್ಲವೇ? ಯಾರು ತಾನೇ ಲಕ್ಷ್ಮಿಯೊಂದಿಗಿನ ಸುಖವನ್ನು ತೊರೆದು ಪ್ರಾಣಿ ಯೋನಿಯಲ್ಲಿ ಹುಟ್ಟಲು ಇಷ್ಟಪಡುತ್ತಾರೆ? ಮಧುಕೈಟಭರೊಂದಿಗೆ ನಾನು ಐದು ಸಾವಿರ ವರ್ಷಗಳ ಕಾಲ ಹೋರಾಡಿ ಗೆದ್ದಿದ್ದು ಅದು ಆ ದೇವಿಯ ಕೃಪೆಯಿಂದಲೇ. ಅಷ್ಟೇಕೆ, ಒಮ್ಮೆ ನನ್ನ ಧನಸ್ಸಿನ ಹೆದೆಯಿಂದ ನನ್ನ ಶಿರವೇ ಕತ್ತರಿಸಿ ಹೋಗಿತ್ತು. ಆಗ ನನಗೆ ಅಶ್ವದ ಶಿರವನ್ನು ಜೋಡಿಸಲಾಯಿತು.
ಅಂತಿಮವಾಗಿ ವಿಷ್ಣುವು ಸಂಪೂರ್ಣ ವಿನಯದಿಂದ ನುಡಿದನು, ಆದುದರಿಂದ ಓ ಬ್ರಹ್ಮಣೇ, ನಾನು ಸ್ವತಂತ್ರನಲ್ಲ. ನಾನು ಪ್ರತಿಯೊಂದು ವಿಷಯದಲ್ಲೂ ಆ Mahashakti ಯ ಅಧೀನ. ನಾನು ಸದಾಕಾಲ ಧ್ಯಾನಿಸುವುದು ಆ ಆದಿಪರಾಶಕ್ತಿಯನ್ನೇ. ಈ ಮಾತುಗಳು ಈ ಕಥೆಯ ಅತ್ಯಂತ ಗಹನವಾದ ಸತ್ಯದ ಅನಾವರಣದ ಕ್ಷಣವಾಗಿತ್ತು. ಈ ಬ್ರಹ್ಮಾಂಡದ ರಹಸ್ಯವನ್ನು ಬಿಚ್ಚಿಟ್ಟ ಕಥೆಯು ಈಗ ವೇದವ್ಯಾಸರ ವೈಯಕ್ತಿಕ ಸಮಸ್ಯೆಗೆ ಹೇಗೆ ಪರಿಹಾರವಾಗುತ್ತದೆ ಎಂಬುದನ್ನು ನಾವು ನೋಡೋಣ.
ವಿಷ್ಣು ಮತ್ತು ಬ್ರಹ್ಮರ ಸಂವಾದವನ್ನ ವಿವರಿಸಿ ಮುಗಿಸಿದ ನಾರದರು ವ್ಯಾಸರಿಗೆ ಒಂದು ಸ್ಪಷ್ಟವಾದ, ನೇರವಾದ ಮಾರ್ಗವನ್ನು ತೋರಿಸಿದರು. ಓ ವ್ಯಾಸ ಮಹರ್ಷಿಗಳೇ, ಇನ್ನು ನೀವು ಬೇರೆ ಯಾವ ದೇವರನ್ನೂ ಹುಡುಕಬೇಕಾಡಿಲ್ಲ. ಆ ಸರ್ವಶಕ್ತಳಾದ ತ್ರಿಮೂರ್ತಿಗಳಿಗೂ ಆಧಾರವಾದ ಭಗವತೀ ದೇವಿಯ ಪಾದಕಮಲಗಳನ್ನು ಧ್ಯಾನಿಸಿ. ಆ ಜಗನ್ಮಾತೆ ನಿಮ್ಮ ಎಲ್ಲಾ ಬಯಕೆಗಳನ್ನ ಖಂಡಿತವಾಗಿಯೂ ಈಡೇರಿಸುತ್ತಾಳೆ.
ಹಾಗಾದರೆ ದೇವಿ ಎಂದ್ರೆ ಯಾರು? ಅವಳೇ ಪರಮಸತ್ಯ, ಸಮಸ್ತ ಸೃಷ್ಟಿ ಸ್ಥಿತಿ ಲಯಗಳಿಗೆ ಮೂಲ ಕಾರಣಳಾದವಳು, ಎಲ್ಲಾ ರೂಪಗಳ ಹಿಂದಿರುವ ನಿರಾಕಾರ ಶಕ್ತಿ. ಅವಳ ನಿಜ ಸ್ವರೂಪ ಅದು ಜ್ಞಾನಿಗಳಿಗೆ ಸಮಾಧಿಯ ಆಳದಲ್ಲಿ ಮಾತ್ರ ಅನುಭವಕ್ಕೆ ಬರುವಂತಹದ್ದು. ಈ ಪವಿತ್ರವಾದ ಆಖ್ಯಾನವನ್ನು ಯಾರು ಶ್ರದ್ಧೆಯಿಂದ ಕೇಳುತ್ತಾರೋ ಅಥವಾ ಪಠಿಸುತ್ತಾರೋ ಅವರು ಕಲಿಯುಗದ ಎಲ್ಲ ದೋಷಗಳಿಂದ ಮುಕ್ತರಾಗುತ್ತಾರೆ. ಅವರಿಗೆ ಇಹಲೋಕದಲ್ಲಿ ಸಕಲ ಸುಖಗಳು ಮತ್ತು ಪರಲೋಕದಲ್ಲಿ ಶಾಶ್ವತವಾದ ಮುಕ್ತಿಯು ಲಭಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ.
ದೇವಿಯ ಆರಾಧನೆಯು ಒಂದು ಪರಿಪೂರ್ಣ ಜೀವನದ ನಾಲ್ಕು ಸ್ತಂಭಗಳಾದ ಪುರುಷಾರ್ಥಗಳನ್ನು ನೀಡುತ್ತದೆ. ಅವುಗಳೆಂದರೆ ಧರ್ಮ, ಅಂದರೆ ಸನ್ಮಾರ್ಗದಲ್ಲಿ ನಡೆಯುವುದು; ಅರ್ಥ, ಅಂದರೆ ಜೀವನಕ್ಕೆ ಬೇಕಾದ ಸಮೃದ್ಧಿ; ಕಾಮ, ಅಂದರೆ ನ್ಯಾಯಯುತವಾದ ಬಯಕೆಗಳ ಪೂರೈಕೆ; ಮತ್ತು ಅಂತಿಮವಾಗಿ ಈ ಎಲ್ಲದರ ಪರಾಕಾಷ್ಠೆಯಾದ ಮೋಕ್ಷ, ಅಂದರೆ ಜನನ ಮರಣ ಚಕ್ರದಿಂದ ಬಿಡುಗಡೆ.
ಆದರೆ ಇಲ್ಲೊಂದು ಆಳವಾದ ಪ್ರಶ್ನೆ ಮೂಡುತ್ತೆ ಅಲ್ವಾ? ಜೀವನದ ಸಂಪೂರ್ಣ ಸಾರವನ್ನು ಮತ್ತು ಗುರಿಯನ್ನು ತೋರಿಸುವ ಈ ಜ್ಞಾನವು ನಮ್ಮೆಲ್ಲರಿಗೂ ಲಭ್ಯವಿದ್ದರೂ ನಾವು ನಮ್ಮ ಜೀವನದ ಬಹುಪಾಲು ಸಮಯವನ್ನು ಬೇರೆಲ್ಲವನ್ನು ಹುಡುಕುವುದರಲ್ಲಿ ಕಳೆದು ಇದನ್ನು ಕೇಳಲು ಅಥವಾ ಅರಿಯಲು ಏಕೆ ಇಷ್ಟು ತಡಮಾಡ್ತೇವೆ? ಇದೊಂದು ನಾವು ಚಿಂತಿಸಬೇಕಾದ ವಿಷಯ. ಈ ಪವಿತ್ರ ಚಿಂತನೆಯೊಂದಿಗೆ ಈ ಅವಲೋಕನವನ್ನು ಸಮಾಪ್ತಿಗೊಳಿಸೋಣ. ಪರಮಸತ್ಯವೇ ಎಲ್ಲವೂ. ಹರಿ ಓಂ ತತ್ಸತ್.